ಆಲ್ಮೋಸ್ಟ್ ಅಲ್ಲಿ ತುಂಬ ಜನ ಫೇಸ್ಬುಕ್ಕನ್ನು ಯೂಸ್ ಮಾಡ್ತಾ ಇರ್ತೀರಾ. Facebook ಯೂಸ್ ಮಾಡ್ತಾ ಇರೋರು ದಯವಿಟ್ಟು ನಿಮ್ಮ ಒಂದು Facebook ಅಕೌಂಟಲ್ಲಿ ಈ ಒಂದು ಸೆಟ್ಟಿಂಗ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಮ ಒಂದು Facebook ಅಕೌಂಟ್ನ ಬೇರೆಯವರು ಕೂಡ ನೋಡ್ತಾ ಇರ್ತಾರೆ. ನೀವು ಯಾರಿಗೆ ಏನು ಮೆಸೇಜ್ ಮಾಡ್ತಾ ಇದ್ದೀರಾ, ಯಾರನ್ನ ಬ್ಲಾಕ್ ಮಾಡ್ತಾ ಇದ್ದೀರಾ, ಆ್ಯಂಡ್ ನೀವು ಯಾರ ಪ್ರೊಫೈಲ್ನ ತುಂಬ ಜಾಸ್ತಿ ಚೆಕ್ ಮಾಡ್ತಾ ಇದ್ದೀರಾ, ಎಷ್ಟೊತ್ತು ಫೇಸ್ಬುಕ್ಕಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ, ಇದೆಲ್ಲವನ್ನೂ ಕೂಡ ಅವರು ನೋಡ್ಬೋದು. ಹಾಗಾಗಿ Facebook ಯೂಸ್ ಮಾಡ್ತಾ ಇರೋರು ಇದನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಎಲ್ಲರೂ ಕೂಡ ಇದನ್ನು ಚೆಕ್ ಮಾಡ್ಕೊಳ್ಳಿ, ಎಲ್ಲರೂ ಕೂಡ ಸೇಫ್ ಆಗಿರಲಿ. ಓಕೆ, ಸೊ ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ಪ್ರತಿದಿನ ಆಗ್ತಾ ಇರ್ತೀನಿ, ವೀಡಿಯೋಸ್ಗಳನ್ನ ಫಾಲೋ ಮಾಡ್ಕೊಳ್ಳಿ ನಮ್ಮ ಒಂದು ಪೇಜ್ನ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ನೋಡಿ, ಇವಾಗ ನಾನು ನನ್ನ ಒಂದು Facebook ಆ್ಯಪನ್ನು ನಾನು ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಒಂದು Facebook ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಫೋಟೋ ಇರುತ್ತೆ, ಅಲ್ಲಿ ಒಂದು ತ್ರೀ ಡಾಟೆಡ್ ಲೈನ್ ಇರುತ್ತೆ. ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂದರೆ ಇಲ್ಲಿ ನಿಮಗೆ ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವಸಿ ಅಂತ ಒಂದು ಆಪ್ಷನ್ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಗೆ ಇಲ್ಲಿ ಒಂದು ಸೆಟ್ಟಿಂಗ್ಸ್ ಅನ್ನುವಂಥ ಇನ್ನೊಂದು ಆಪ್ಷನ್ ಬರುತ್ತೆ. ಸೊ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಇಲ್ಲಿ ಕೆಳಗಡೆಗೆ ಬರಬೇಕು. ಇಲ್ಲಿ ಒಂದು ಆಪ್ಷನ್ ಇದೆ ನೋಡಿ, ಟೂಲ್ಸ್ ಆ್ಯಂಡ್ ರಿಸೋರ್ಸಸ್ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನಮಗೆ ಪ್ರೈವಸಿ ಚೆಕಪ್ ಕೆಳಗಡೆ ಒಂದು supervision ಅಂತ ಇದೆ. ಸೊ ಜಸ್ಟ್ ನೀವು ಈ ಒಂದು supervision ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು family center supervision on Facebook and Messenger ಅಂತ ಇದೆ. ಸೊ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, invite your teen to let you support and supervise them on Facebook and Messenger. They need to accept before supervision supervision starts ಅಂತ ಅಂದ್ಬಿಟ್ಟು. You will see their Facebook friends, Messenger contacts, also they have chatted with and who they block. ಆಮೇಲೆ second one, you will see some of their privacy settings and get notification about supervision ಅಂತ ಇದೆ. ನೆಕ್ಸ್ಟ್ ಮೂರನೇದು, you will see how much time they spend on each app and can set scheduled breaks ಅಂತ ಇದೆ. ನೆಕ್ಸ್ಟು ನಾಲ್ಕನೇದು, you won't see their chats, searches or content not available to you ಅಂತ ಅಂದ್ಬಿಟ್ಟು ಕೆಳಗಡೆ ಕ್ರಿಯೇಟ್ ಇನ್ವೈಟ್ ಅಂತ ಇದೆ. ನೋಡಿ, ಫಸ್ಟು ನಾನು ನಿಮಗೆ ಇದು ಏನು ಅಂತ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಈ supervision ಅನ್ನೋದು ಸೊ ಪೇರೆಂಟ್ಸ್ಗಳು ಅವರ ಒಂದು ಮಕ್ಳುಗಳಿಗೆ ಸೊ ಇದು ಯೂಸ್ ಮಾಡ್ಕೊಳ್ಳೋದು. ಅಂದರೆ ಈಗ ಪೇರೆಂಟ್ಸ್ಗಳು ಅವ್ರ ಮಕ್ಳುಗಳಿಗೆ ಫೋನ್ ಕೊಡಿಸಿರ್ತಾರೆ, ಅವರು Facebook ಯೂಸ್ ಮಾಡ್ತಾ ಇರ್ತಾರೆ. ಅವರು ಅವರು ಎಷ್ಟೊತ್ತು ಫೇಸ್ಬುಕ್ಕಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ಅವರು ಏನು ಮಾಡ್ತಾ ಇದ್ದಾರೆ, ಅವರು ಓದೋ ಕಡೆ ಫೋಕಸ್ ಮಾಡ್ತಾವ್ರಾ ಇಲ್ಲ ಫೇಸ್ಬುಕ್ಕಲ್ಲೇ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾವ್ರಾ. ಆಮೇಲೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅವರು ಯಾರ್ಯಾರಿಗೆ ಫ್ರೆಂಡ್ಸ್ ಆಗಿದ್ದಾರೆ ಫೇಸ್ಬುಕ್ಕಲ್ಲಿ, ಜೊತೆಗೆ ಅವರು ಯಾರ ಜೊತೆ ಜಾಸ್ತಿ ಚಾಟ್ ಮಾಡ್ತಾ ಇದ್ದಾರೆ, ಈ ಇದೊಂದು ಡೇಟಾ. ಆಮೇಲೆ ಅವರು ಯಾರನ್ನ ಬ್ಲಾಕ್ ಮಾಡಿದ್ದಾರೆ, ಜೊತೆಗೆ ಅವರ ಒಂದು ಪ್ರೈವಸಿ ಸೆಟ್ಟಿಂಗ್ಸ್ಗಳು ಏನೇನಿದೆ, ಆಮೇಲೆ ಅವರು ಎಷ್ಟೊತ್ತು ಫೇಸ್ಬುಕ್ಕಲ್ಲಿ ಟೈಮನ್ನು ಸ್ಪೆಂಡ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡೋದಕ್ಕೆ ಅಂತಂದ್ಬಿಟ್ಟು ಈ ಒಂದು supervision ಅನ್ನುವಂಥ ಒಂದು ಆಪ್ಷನ್ನ ಫೇಸ್ಬುಕ್ಕಲ್ಲಿ ಎನೇಬಲ್ ಮಾಡಿದ್ದಾರೆ. ಆಯಿತಾ? ಸೊ ಇದು ಪೇರೆಂಟ್ಸ್ಗಳಿಗೆ ಉಪಯೋಗಿಸೋದಕ್ಕೆ ಅಂತ ಇಟ್ಟಿರೋದು, ಅವರ ಮಕ್ಳುಗಳು ಏನು ಮಾಡ್ತಾಯಿದ್ದಾರೆ ಏನು ಕತೆ ಅಂತ. ಇಲ್ಲಿ ತುಂಬ ಜನ ಹ್ಯಾಕರ್ಸ್ಗಳು ಹ್ಯಾಕರ್ಸ್ಗಳು ಅಂತಂದರೆ ಇದನ್ನು ನಿಮ್ಮ ಫೋನ್ ಯಾರು ಈಸ್ಕೋತಾರೋ ಅವರು ಈ ಥರ ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂತಂದರೆ ಇವಾಗ ನಿಮ್ಮ ಫ್ರೆಂಡ್ಸ್ಗಳೀಗ ನಿಮ್ಮ ಫೋನನ್ನು ಇಸ್ಕೊಂಡು ಅವರು ಜಸ್ಟ್ ಇದನ್ನು ಎನೇಬಲ್ ಮಾಡಿಬಿಟ್ರೆ, ಸೊ ಅವಾಗ ನೀವು ನೀವು ಏನು ಮಾಡ್ತಾಯಿದ್ದೀರಲ್ಲ ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ, ಆಯಿತಾ? ಅವರು ನಿಮ್ಮ ಪೇರೆಂಟ್ಸ್ ಅಲ್ಲ, ಬಟ್ ಸ್ಟಿಲ್ ಅವರು ನಿಮ್ಮ ಒಂದು ಡೇಟಾನ ನೋಡ್ತಾ ಇರ್ತಾರೆ ತಾನೇ. ಇಲ್ಲಿ ಇಲ್ಲಿ ಇದು ಪೇರೆಂಟ್ಸ್ಗಂದು ಮಾಡಿರೋದು, ಬಟ್ ಇಲ್ಲಿ ಏನು ಮಾಡೋಕ್ಕಾಯ್ತದೆ, ಕೆಲವರು ಕೆಲಸಗಳು ಬೇರೆ ಥರ ಉಪಯೋಗಿಸ್ಕೊಬಿಡ್ತಾರೆ, ಆಯಿತಾ? ನಮ್ಮ ಪೇರೆಂಟ್ಸ್ ಎಲ್ಲ ಅವರು ಆದರೂ ಬಂದು ಲಿಂಕ್ ಮಾಡ್ಕೊಂಡು ಏನೋ ಮಾಡ್ಕೊಂಡು ಮಾಡ್ತಾ ಇರ್ತಾರೆ, ನಮಗೆ ಗೊತ್ತೇ ಇರಲ್ಲ, Facebook ಯೂಸ್ ಮಾಡ್ತಾ ಇರ್ತೀವಿ. ಹಾಗಾಗಿ ದಯವಿಟ್ಟು ಇದನ್ನು ಓಪನ್ ಮಾಡ್ಕೊಳ್ಳಿ, ಆಯಿತಾ? ಇದನ್ನು ಓಪನ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಇಲ್ಲಿ ಕ್ರಿಯೇಟ್ ಇನ್ವೈಟ್ ಅಂತ ಈಗ ನನಗೆ ತೋರಿಸದೆ ನೋಡಿ, ಬ್ಲೂ ಕಲರಲ್ಲಿ ಹಿಂಗೆ ತೋರಿಸ್ಬೇಕು, ಅರ್ಥ ಆಯ್ತಾ? ಇನ್ ಕೇಸ್ ಏನಾದರೂ ಇಲ್ಲಿ ನಿಮಗೆ ಕ್ರಿಯೇಟ್ ಇನ್ವೈಟ್ ಅಂತ ತೋರಿಸ್ತಾ ಇಲ್ಲ ಅಂತಂದರೆ ನಿಮ್ಮ ಒಂದು ಫೇಸ್ಬುಕ್ನ ಅಲ್ಲಿ ಯಾರು ಪ್ರೊಫೈಲ್ ತೋರಿಸ್ತಾ ಇರ್ತದೆ ಅವ್ರು ಹ್ಯಾಕ್ ಮಾಡಿರ್ತಾರೆ, ಅವರು ಎನೇಬಲ್ ಮಾಡ್ಕೊಂಡಿರ್ತಾರೆ, ಅವರು ನಿಮ್ಮ ಡೇಟಾನ ನೋಡ್ತಾ ಇರ್ತಾರೆ. ಸೊ ಈ ಥರ ನೀವು ಹಿಡಿದಾಕ್ಬೋದು. ಈಗಲೇ ಹೋಗಿ ಈ ಒಂದು ಆಪ್ಷನ್ ತೆಗೆದು ನೋಡ್ಕೊಳ್ಳಿ, ಆಯಿತಾ? ಸೊ ಬೇಗ ಇದನ್ನು ಚೆಕ್ ಮಾಡಿಬಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೊಂದ್ಸಲ ಚೆಕ್ ಮಾಡ್ಕೊಳ್ಳೋಕೆ ಹೇಳಿ. ತುಂಬ ಜನ ನಂದೇನು ಆಗಿರಲ್ಲ ಅಂದ್ಕೊಂಡಿರ್ತಾರೆ, ಹೇಳೋಕ್ಕಾಗಲ್ಲ ಗೈಸ್, ಇದನ್ನು ಅವಾಗವಾಗ ನೀವು ಚೆಕ್ ಮಾಡಲೇಬೇಕು, ಆಯಿತಾ? ಸೊ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ನಾನು ಅವಾಗವಾಗ ತಿಂಗ್ಳಿಗೊಂದ್ಸಲ ಚೆಕ್ ಮಾಡ್ತಾ ಇರ್ತೀನಿ, ಯಾಕೆಂತಾರೆ ಫೋನ್ ಅವರು ಇವರು ಕೊಡ್ತಾ ಇರ್ತೀನಿ, ಹೇಳೋಕ್ಕಾಗಲ್ಲ, ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡಿರ್ಬೋದು. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾ, ಸೊ ಇದಿಷ್ಟು ಇವತ್ತಿನ ಒಂದು ವೀಡಿಯೋ ವೀಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಲೈಕು, ಫಾಲೋವು ಏನೇನಿದೆ ಎಲ್ಲನೂ ಕೂಡ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಗೈಸ್. Love you all.